ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು best earning application, loot earning application ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಹೇಳ್ಕೊಡೋಕೆ ಬಂದಿದ್ದು ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ವಿಡಿಯೋಕ್ಕೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಅಪ್ಲಿಕೇಶನ್ ಬಂದ್ಬಿಟ್ಟು Big Loot Earning application ಇದೆ ನೋಡಿ. ಎಲ್ಲರೂ ಫ್ರೀಯಾಗಿ ಈ ಅಪ್ಲಿಕೇಶನ್ ಮೂಲಕ ಏನಿಲ್ಲ ಅಂತಂದರೂ ನೀವು ಈಸಿಯಾಗಿ ಅರ್ನ್ ಮಾಡ್ಕೋಬೇಕು. ಬರೀ ಒಂದೊಂದು ಟಾಸ್ಕ್ ಕಂಪ್ಲೀಟ್ ಮಾಡಿದರೆ ನಿಮ್ಗೆ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡ್ತಾರೆ ನೋಡಿ. ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ 750 ರೂಪಾಯಿ ಸಿಗುತ್ತೆ. ಅದು ಹೇಗೆ, ಇನ್ನೂ ಹಲವಾರು ಟಾಸ್ಕ್ ಇದೆ, ಅದರಲ್ಲಿ ಯಾವ್ಯಾವ ಥರ ಟಾಸ್ಕ್ ಕಂಪ್ಲೀಟ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಬರೀ ಫಸ್ಟಿಗೆ ಅಪ್ಲಿಕೇಶನ್ ರಿವ್ಯೂಗೆ ಹೋಗೋಣ. ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು gromo ಅಪ್ಲಿಕೇಶನ್ ನೋಡಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ನಂತರ ನೀವೇನು ಮಾಡ್ಬೇಕಂತಂದರೆ ಇದರಲ್ಲಿ ಇಲ್ಲಿ ನೋಡಿ ಡಿಮೆಟ್ ಅಕೌಂಟ್ಸ್ ಅಂತಿದೆ ನೋಡಿ, ಡಿಮೆಟ್ ಆ್ಯಂಡ್ಸ್ ಅಕೌಂಟ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಕೌಂಟ್ ಕ್ರಿಯೇಟ್ ಮಾಡಿದ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಎಮ್ ಸ್ಟಾಕ್ ಡಿಮೆಟ್ ಅಕೌಂಟನ್ನು ನೀವು ರೆಫರ್ ಮಾಡಿ, ನಿಮ್ಮ ಅಕೌಂಟ ನೀವು ಓಪನ್ ಮಾಡಿದರೆ ಆಯಿತು, ಆ್ಯಂಡ್ ನೀವು ಬೇರೆ ಯಾರನ್ನಾದ್ರೂ ರೆಫರ್ ಮಾಡಿದರೆ ನಿಮಗೆ ಅಕೌಂಟ್ ಓಪನಿಂಗ್ಗೆ ಒಂದು 750 ರೂಪಾಯಿ ಕೊಡ್ತಾರೆ ನೋಡಿ. ನೆಕ್ಸ್ಟು ವಿತ್ my trade ಅಂದರೆ ನೀವೇನಾದರೂ ಅದಕ್ಕೆ ಡಿಪಾಸಿಟ್ ಮಾಡಿ ಟ್ರೇಡ್ ಮಾಡಿದರೆ ನೋಡಿ, ಡಿಪಾಸಿಟ್ ಮಾಡಿ ಟ್ರೇಡ್ ಮಾಡಿದರೆ ನಿಮಗೆ ನೆಕ್ಸ್ಟ್ 600 ರೂಪಾಯಿ ಕೊಡ್ತಾರೆ ನೋಡಿ. ಇವು ಎರಡು ಕಂಪ್ಲೀಟ್ ಮಾಡಿದರೆ ನಿಮ್ಗೆ ಟೋಟಲ್ ಆಗಿ 700 ರೂಪಾಯಿ ಸಿಗುತ್ತೆ, 750 ರೂಪಾಯಿ ಸಿಗುತ್ತೆ. ಅದು ಡಿಪಾಸಿಟ್ ಮಾಡಿದ ಅಮೌಂಟನ್ನು ನೀವು ವಿತ್ಡ್ರಾವಲ್ ತೊಗೋಬೋದು. ಟ್ರೇಡ್ ಮಾಡಿದ ನಂತರ ನೀವು ನಿಮಗೆ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಟ್ರೇಡ್ ಆದ ನಂತರ ನೀವು ಕಂಪ್ಲೀಟ್ ಆದ ನಂತರ ಬ್ಯಾಲೆನ್ಸನ್ನು ವಿತ್ಡ್ರಾವಲ್ ತೊಗೊಂಡ್ರೆ ಆಯಿತು, ನಿಮ್ಗೆ ಏನಾದರೂ ಲಾಸ್ ಆಗೋದಿಲ್ಲ. ಈ ಇಂಥ ಬಂದು ಈ ಅಪ್ಲಿಕೇಶನ್ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಗ್ಯಾಲಕ್ಸಿ ಇದೆ ನೋಡಿ, HDFC sky ಅಂತ ಇದೆ ನೋಡಿ. ಇದು ಬರೀ ಅಕೌಂಟ್ ಓಪನ್ ಮಾಡಿದರೆ ಸಾಕು, ನಿಮಗೆ 100 ರೂಪಾಯಿ ಕೊಡ್ತಾರೆ. ಅದು ಬಂದ್ಬಿಟ್ಟು ಬರೀ ಅಕೌಂಟ್ ಓಪನ್ ಮಾಡಿದರೆ ಅಂದರೆ ಟ್ರೇಡ್ ಮಾಡೋ ಅವಶ್ಯಕತೆ ಇಲ್ಲ, ಬರೀ ಅಕೌಂಟ್ ಓಪನ್ ಮಾಡಿ ಅಪ್ಲಿಕೇಶನ್ ಲಾಗಿನ್ ಮಾಡಿ ಕೈ ಬಿಟ್ಟರೆ ಮುಗೀತು, ನಿಮಗೆ 100 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಏಂಜಲ್ ಒನ್ನಲ್ಲಿ ಬಂದ್ಬಿಟ್ಟು ಅಕೌಂಟ್ ಆ್ಯಕ್ಟಿವೇಷನ್ ಅಂದರೆ 250 ರೂಪಾಯಿ ಕೊಡ್ತಾರೆ. ಅಕೌಂಟ್ ಓಪನ್ ಮಾಡಿ ನೋಡಿ, ಅಕೌಂಟ್ ಓಪನ್ ಮಾಡಿ ಲಾಗಿನ್ ಮಾಡ್ಕೊಂಡ್ರೆ ಆಯಿತು, ಅದಕ್ಕೂ 250 ರೂಪಾಯಿ ಕೊಡ್ತಾರೆ. 5 ಪೈಸೆ ಇದೆ ನೋಡಿ, ಇದು 1000 ರೂಪಾಯಿ ಟ್ರೇಡ್ ಮಾಡಬೇಕಾಗುತ್ತೆ. ನಿಮಗೆ 1000 ರೂಪಾಯಿ ಟ್ರೇಡ್ ಮಾಡಿ ವಿತ್ಡ್ರಾ ಮಾಡ್ಕೊತೀನಿ ಅಂತಂದರೆ ಮಾಡ್ಬೋದು. ನಿಮ್ಮ ಅಕೌಂಟನ್ನು ಓಪನ್ ಮಾಡ್ಕೊಂಡು ಒಂದು 1000 ರೂಪಾಯಿ ಟ್ರೇಡ್ ಮಾಡಿದರೆ ನಿಮಗೆ 350 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು 1000 ರೂಪಾಯಿ ಇದಕ್ಕೆ ಕೋಟಕ್ ಅಂತ ಇದೆ ನೋಡಿ. ಇದು ಅಕೌಂಟ್ ಓಪನಿಂಗ್ಗೆ ಬಂದ್ಬಿಟ್ಟು 225 ರೂಪಾಯಿ ಕೊಡ್ತಾರೆ ನೋಡಿ. 225 ರೂಪಾಯಿ ಅರ್ನಿಂಗ್ಸ್ ಮಾಡ್ಬೋದು ಈ ಅಪ್ಲಿಕೇಶನ್ ಮೂಲಕ ನೀವು. ನೋಡಿ, ಇಲ್ಲೊಂದಿದೆ Paytm ಮನಿ ಇದೆ ನೋಡಿ, ಇದು 350 ರೂಪಾಯಿ ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಸ್ಟಾಕ್ ಇದೆ, ಅಪ್ಸ್ಟಾಕಿಗೆ 150 ರೂಪಾಯಿ ಕೊಡ್ತಾರೆ ನೋಡಿ ಅಕೌಂಟ್ ಓಪನ್ಗೆ. ನೀವು ಇದರಲ್ಲಿ ಯಾವ ಅಕೌಂಟನ್ನು ಓಪನ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಬೇಕಂತಿದ್ರೆ, ಹಾಗೆ ನಿಮ್ಮ ಒಬ್ಬ ಸ್ನೇಹಿತರನ್ನು ಸಿಕ್ಕರೆ ನಿಮಗೆ ನೋಡಿ 750 ಬಂತು. ನೆಕ್ಸ್ಟ್ 450, 600 ರೂಪಾಯಿ ಬಂತು, 250 ಬಂತು ನೋಡಿ, 350 ಇದು ಮಾಡಿದರೆ ನಿಮಗೆ ನೆಕ್ಸ್ಟ್ ಕೋಟಕ್ ಮಾಡ್ಕೊಳ್ಳಿ. ಎಷ್ಟು ಟೋಟಲಾಗಿ ಒಬ್ಬರನ್ನೇ ಸಿಕ್ಕರೆ ನಿಮಗೆ ಏನಿಲ್ಲ ಅಂತ ಅಂದರು 2000 ರೂಪಾಯಿ ಅರ್ನಿಂಗ್ ಆಗುತ್ತೆ ನೋಡಿ. ಒಬ್ಬರಿಂದ ಬರೀ ಮಿನಿಮಮ್ ಏನಿಲ್ಲ ಅಂದರೆ 2000 ರೂಪಾಯಿ ತನಕ ಅರ್ನಿಂಗ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ನೀವೇನಾದರೂ 10 ಜನ ರಿಫರ್ ಮಾಡಿದರೆ ನಿಮಗೆ 20,000 ತನಕ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ ಈ ಅಪ್ಲಿಕೇಶನ್ ಮೂಲಕ.
ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ, ವಿತ್ಡ್ರಾಲ್ ಕೊಟ್ಟೆ ಕೊಡುತ್ತೆ. ಅಪ್ಲಿಕೇಶನ್ದು ಪೇಮೆಂಟ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನ ಅಪ್ಡೇಟ್ ಮಾಡಿರ್ತೀನಿ. ರೆಫರ್ ಮಾಡೋದು ಹೇಗೆ ಅಂತಂದು, ರೆಫರ್ ಏನಿಲ್ಲ, ಸೆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಲಿಂಕ್ ಬರುತ್ತೆ ನೋಡಿ. ಆ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಆ ಲಿಂಕ್ ಮೂಲಕ ಅವರು ಅಕೌಂಟ್ ಓಪನ್ ಮಾಡಿಸ್ಬೇಕು. ಡಿಮ್ಯಾಟ್ ಅಕೌಂಟ್ಸನ್ನು ಓಪನ್ ಮಾಡಿಸೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ಇದ್ರದ್ದು ಓಪನ್ ಮಾಡೋದು ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೆ, ಅದು ಕಮ್ಯುನಿಟಿ ಗೈಡ್ಲೈನ್ಸ್ ಬಂದು ರಿಮೂವ್ ಆಗಿದೆ. ನಿಮಗೆ ಬೇಕು ವಿಡಿಯೋ ಬೇಕಂತಂದರೆ ಯಾರ್ದಾದ್ರೂ ಯೂಟ್ಯೂಬ್ನಲ್ಲಿ ಚೆಕ್ ಮಾಡ್ಕೊಳ್ಳಿ, ಸಿಕ್ಕೇ ಸಿಗುತ್ತೆ ಯೂಟ್ಯೂಬ್ ಬಂದ್ಬಿಟ್ಟು. ಅದನ್ನು ಹಾಕ್ಕೊಂಡು ಅಕೌಂಟ್ ಓಪನ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏಂಜಲ್ ಒಂದು ಆ್ಯಂಡ್ 5 ಪೈಸದ್ದು ಅಪ್ಸ್ಟಾಕ್ದು ಎಲ್ಲ ನಾನು ವೀಡಿಯೋ ಬೇಕಾದ್ರೆ ನಿಮಗೆ ಹಾಕ್ತೇನೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು. ಈ ಅಪ್ಸ್ಟಾಕದ್ದು ಬೇಕಂದರೆ ನಿಮಗೆ ಯಾವುದಾದ್ರೂ ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಈ ಬಿಗ್ ಅರ್ನಿಂಗ್ ಅಪ್ಲಿಕೇಶನ್ ಲೂಟನ್ನು ಮಿಸ್ ಮಾಡ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ.